Hello guys, post market analysis ನಿಮ್ಗೆಲ್ರಿಗೂ ಸ್ವಾಗತ. ಫಸ್ಟ್ ನಾನು ಎಲ್ರಿಗೂ ಸಾರಿ ಕೇಳ್ಬಿಡ್ತೀನಿ. ರೀಸನ್ ಏನು ಅಂದ್ರೆ, ಬೆಳಿಗ್ಗೆ ನಾನು ಲೈವ್ ಮಾರ್ಕೆಟ್ ಅನಾಲಿಸಿಸ್ ವಿಡಿಯೋನ ಅಪ್ಲೋಡ್ ಮಾಡಕ್ ಹೋಗಿ ನಿನ್ನೆ ವಿಡಿಯೋನ ಅಪ್ಲೋಡ್ ಮಾಡ್ಬಿಟ್ಟಿದ್ದೆ. ಅಪ್ಲೋಡ್ ಆಗಿ ಒನ್ ಅವರ್ ಆದ್ಮೇಲೆ ನನಗೆ ಗೊತ್ತಾಯ್ತು ನಾನು ರಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ಬಿಟ್ಟಿದ್ದೀನಿ ಅಂತ. ಸೊ ಪುನಃ ಅದನ್ನ ಡಿಲೀಟ್ ಮಾಡಿ ಮತ್ತೆ ಏನು ಇವತ್ತು ಮಾಡಿದ್ನಲ್ಲ ವಿಡಿಯೋನ, ಅದನ್ನ ನಾನು ಮತ್ತೆ ರೀ ಅಪ್ಲೋಡ್ ಮಾಡಿದೆ. ಹಾಗೆ ನೆಕ್ಸ್ಟ್ ಟೈಮ್ ಆ ತರ ಪ್ರಾಬ್ಲಮ್ ಆಗದೆ ಇರೋ ತರ ನಾನು ನೋಡ್ಕೊಂತೀನಿ. ಸೊ ಈಗ ನಾವು ಮಾರ್ಕೆಟ್ ಕಡೆ ನೋಡೋದಾದ್ರೆ ಇವತ್ತು ನಮಗೆ ಯಾವ ತರ ಬಿಹೇವ್ ಮಾಡ್ತು ಅಂತ ಬೆಳಿಗ್ಗೆ ನಾನು ಹೇಳಿದ್ದೆ, ಈ ಒಂದು ರೇಂಜ್ ಒಳಗಡೆನೆ ಇದ್ರೆ ಇವತ್ತು ನಾನು ಆಪ್ಷನ್ ಸೆಲ್ ಮಾಡ್ತೀನಿ ಅಂತ. ಸೊ ಅದೇ ತರ ನಾನು ಆಪ್ಷನ್ ಸೆಲ್ ಮಾಡಿದೆ. ನಾನು ಇನ್ವೆಸ್ಟ್ಮೆಂಟ್ ಎಷ್ಟು ಆಪ್ಷನ್ ಸೆಲ್ಗೆ ಟೂ ಲಾಟ್ ಮಾಡಿದ್ದು ನಾನು thirty four thousand rupees. Okay, overall ಆಗಿ ತರ್ಟಿ ಫೈವ್ ಅಂತ ಇಟ್ಕೊಳ್ಳಿ ರೌಂಡ್ ಆಗಿ. ಸೊ ಇಷ್ಟು ಇನ್ವೆಸ್ಟ್ಮೆಂಟ್ ಇಟ್ಕೊಂಡು ನಾನು ಆಪ್ಷನ್ ಸೆಲ್ ಮಾಡಿದೆ. ತುಂಬಾ ಸೇಫ್ ಆಗಿ ಕಂಪ್ಲೀಟ್ ಆಗಿ ನನಗೆ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಿತ್ತು ಲಾಸ್ ಆದ್ರೆ ಎಷ್ಟು ಹೋಗುತ್ತೆ, ಹಾಗೆ ನನಗೆ ಪ್ರಾಫಿಟ್ ಬಂದ್ರೆ ಎಷ್ಟು ಬರುತ್ತೆ ಅಂತ. ಸೊ ಆ ಒಂದು ಬೇಸ್ ಇಟ್ಕೊಂಡು ನಾನು ಟ್ರೇಡ್ ಮಾಡಿದೆ. ಸೊ ಅದ್ರದ್ದು ವಿಡಿಯೋ ಕೂಡ ಮಾಡಿದೀನಿ. ನಾನು ಎಲ್ಲಿ ಎಂಟ್ರಿ ತಗೊಂಡೆ, ಎಷ್ಟು ರೂಪಾಯಿ ಎಂಟ್ರಿ ತಗೊಂಡೆ, ಯಾವ್ಯಾವ್ದು ಆಪ್ಷನ್ ಬೈ ಮಾಡಿದೆ, ಎಲ್ಲಿ ಸೆಲ್ ಮಾಡಿದೆ, ಕಂಪ್ಲೀಟ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡಿದೀನಿ. ಆ ವಿಡಿಯೋನ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾನು ಪೋಸ್ಟ್ ಮಾಡ್ತೀನಿ ನಿಮಗೆ. ಸೊ ಅದನ್ನ ನೋಡಿ ನಿಮಗೆ ಆಪ್ಷನ್ ಸೆಲ್ ಮಾಡೋದು ಎಷ್ಟು ಈಸಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಓಕೆನಾ? ಸೊ ಒಂದು ವಿಷಯ ಹೇಳ್ತೀನಿ, ಆಪ್ಷನ್ ಸೆಲ್ಲಿಂಗ್ ನ ಕೆಲವರು ತುಂಬಾ ಕಾಂಪ್ಲಿಕೇಟ್ ಮಾಡ್ಕೊಂತಾರೆ. ಸೊ ನಾನು ಅದಕ್ಕೆ ಯಾವಾಗ್ಲೂ ಹೇಳೋದು ನಿಮಗೆ ಮಾರ್ಕೆಟ್ ಡೈರೆಕ್ಷನ್ ಕಂಡುಹಿಡಿಯೋಕೆ ನೀವು ನೋಡಿ ಅಂತ. ಮಾರ್ಕೆಟ್ ಡೈರೆಕ್ಷನ್ ನಿಮಗೆ ಗೊತ್ತಾಯ್ತು ಅಂತಂದ್ರೆ ಆಪ್ಷನ್ ಸೆಲ್ಲಿಂಗು ಈಸಿ, ಬೈಯಿಂಗು ಈಸಿ ನಿಮಗೆ. ಓಕೆ, ಆಪ್ಷನ್ ಸೆಲ್ಲಿಂಗ್ ಜಾಸ್ತಿ ಯಾರು ಮಾಡ್ತಾರೆ ಗೊತ್ತಾ ನಿಮಗೆ? ಮಾರ್ಕೆಟ್ ಡೈರೆಕ್ಷನ್ ನೋಡಿ ಯಾರು ಗೊತ್ತಿರಲ್ಲ, ಅಂದ್ರೆ ಅಪ್ ಆಗುತ್ತೋ ಅಂತ ಗೊತ್ತಿರಲ್ಲ, ಡೌನ್ ಆಗುತ್ತೋ ಅಂತ ಗೊತ್ತಿರಲ್ಲ, ಅಂತವ್ರು ಏನ್ ಮಾಡ್ತಾರೆ, deep out of the money ಹೋಗಿ ಐದು ಹತ್ತು ರೂಪಾಯಿ ಪ್ರೀಮಿಯಂ ನ ತಿನ್ನೋಕೆ ಟ್ರೈ ಮಾಡ್ತಾರೆ. ಬೈ ಚಾನ್ಸ್ ಏನಾದ್ರೂ ಅವ್ರು ಲಕ್ ಚೆನ್ನಾಗಿಲ್ದೇನೆ ಅವತ್ತು ದೊಡ್ಡ ಟ್ರೆಂಡಿಂಗ್ ಕೊಟ್ಟು ಅದು ಅಟ್ the ಮನಿಗೆ ಬಂತು ಅಂದ್ರೆ ಕಂಪ್ಲೀಟ್ ಆಗಿ ಒಂದ್ ಮಂತ್ ಅವರು ಏನ್ ಪ್ರಾಫಿಟ್ ನ ಅರ್ನ್ ಮಾಡಿರ್ತಾರೋ ಅಷ್ಟು ದುಡ್ಡು ಕಳ್ಕೊಂತಾರೆ. ಓಕೆ, ಒಂದೇ ದಿನದಲ್ಲಿ. ಸೊ ಇನ್ನ ಅಡಿಷನಲ್ ದುಡ್ಡು ಹೋಗುವಂತ ಚಾನ್ಸಸ್ ಕೂಡ ಇರುತ್ತೆ ಅವ್ರು ಏನಾದ್ರೂ ರಿಸ್ಕ್ ರಿವಾರ್ಡ್ ಮೇಂಟೈನ್ ಮಾಡಿಲ್ಲ ಅಂತ ಅಂದ್ರೆ. ಸೊ ನಾರ್ಮಲ್ ಆಗಿ ಆಪ್ಷನ್ ಸೆಲ್ಲರ್ ಏನ್ ಮಾಡ್ತಾರೆ, ಸ್ಟಾಪ್ ಲಾಸ್ ಇಡಕ್ ಹೋಗಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕೂತ್ಕೊಂತಾರೆ. ಅದೆಲ್ಲ ನಾನು ನಿಮ್ಗೆ ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಬಟ್ ನಾವೇನ್ ಮಾಡ್ತೀವಿ, ಆ ತರ ಮಾಡಲ್ಲ. ನಮ್ದು ಕ್ಲಿಯರ್ ಆಗಿ ಟ್ರೆಂಡ್ ಬೇಸ್ಡ್ ಆಪ್ಷನ್ ಸೆಲ್ಲಿಂಗ್ ಅಂದ್ರೆ ನಮಗೆ ಟ್ರೆಂಡ್ ಗೊತ್ತಿರುತ್ತೆ, ಅಪ್ಪ ಇಲ್ಲ ಡೌನ್ ಅಂತ, ಅದ್ರ ಪ್ರಕಾರ ನಾನು ಆಪ್ಷನ್ ಸೆಲ್ಲಿಂಗ್ ಮಾಡ್ತೀನಿ. ಓಕೆ, ಅದೇ ತರ ಇವತ್ತು ನಾನು nifty ಯಲ್ಲಿ ಕೂಡ ಮಾಡಿದೆ. ಇಲ್ಲಿ ನೋಡಿ ಎಂಟ್ರಿ ತಗೊಂಡೆ, ಹೆಡ್ಜ್ ಮಾಡಿದೆ ನಾನು ಇವತ್ತು. ಓಕೆ, ಇಲ್ಲಿ ಎಂಟ್ರಿ ತಗೊಂಡೆ, ಅಪ್ ಟು ಇಲ್ಲಿವರೆಗೂ ಹೋಲ್ಡ್ ಮಾಡಿದೆ. ಆರಾಮಾಗಿ ನಾನು ಚಾರ್ಟ್ ನೋಡ್ತಾ ಕೂತಿದ್ದೆ. ನನಗೊಂದು ಒಳ್ಳೆ ಪ್ರಾಫಿಟ್ ಆಯ್ತು, ಡೀಸೆಂಟ್ ಪ್ರಾಫಿಟ್. ಓಕೆ, ಅಷ್ಟು ದೊಡ್ಡ ಪ್ರಾಫಿಟ್ ಏನಲ್ಲ, ಆಪ್ಷನ್ ಬೈಯಿಂಗ್ ಅಲ್ಲಿ ಬಂದಿರೋ ತರ ಬರ್ಲಿಲ್ಲ. ಬಟ್ ನೀವು ಸುಮ್ಮನೆ ಕೂತ್ಕೊಳ್ಳೋ ಬದಲು ನನ್ನ ದುಡ್ಡು ಇವತ್ತು ದುಡಿತು. ಓಕೆ, ಹಾಗೆ ನೋಡಿ ಓವರ್ ಆಲ್ ಆಗಿ ನಮ್ಮ ಎಸ್ ಆರ್ ಲೆವೆಲ್ ಪರ್ಫೆಕ್ಟ್ ಆಗಿ ವರ್ಕ್ ಆಯ್ತು. ನೋಡಿ ಇಲ್ಲಿ ಸಪೋರ್ಟ್ ತಗೊಂತು ತುಂಬಾ ಹೊತ್ತು, ಅದಾದ್ಮೇಲೆ ಇದನ್ನ ರೆಸಿಸ್ಟೆನ್ಸ್ ತಗೊಂತು. ನೋಡಿ ಇಲ್ಲಿಂದ ಬಂದು ಟಚ್ ಮಾಡಿ ಅಗೇನ್ ಮತ್ತೆ ಇದೇ ಲೆವೆಲ್ ನ ಟಚ್ ಮಾಡಿ ಕೆಳಗಡೆ ಬಂದಿದೆ. ಫ್ಯೂಚರ್ ಅಲ್ಲಿ ಕೂಡ ಸೇಮ್ ವರ್ಕ್ ಆಗಿದೆ. ಓಕೆನಾ? ಈಗ ನಾವು bank nifty ಕಡೆ ನೋಡುವ. bank nifty ಯಲ್ಲಿ ಇವತ್ತು ಯಾವ ತರ ಒಂದು ಬಿಹೇವ್ ಮಾಡ್ತು ನಮ್ಮ ಎಸ್ ಆರ್ ಲೆವೆಲ್ ಅಂತ ನೋಡಿ. bank nifty ಯಲ್ಲೂ ಕೂಡ ನಮ್ಮ ಎಸ್ ಆರ್ ಲೆವೆಲ್ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ನೋಡಿ ಇಲ್ಲಿ ಸಪೋರ್ಟ್ ತಗೊಂಡಿದೆ, ಇಲ್ಲಿ ಸಪೋರ್ಟ್ ತಗೊಂಡಿದೆ, ಹಾಗೆ ಓಪನ್ ಆಗಿದ್ದು ಇಲ್ಲೇನೆ ಇದನ್ನೇ ರೆಸಿಸ್ಟೆನ್ಸ್ ಆಗಿ ತಗೊಂಡು ಕೆಳಗಡೆ ಬಂತು. ಇಲ್ಲಿ ನಾವು ಆರಾಮಾಗಿ ಆಪ್ಷನ್ ಬೈ ಮಾಡಬಹುದಿತ್ತು. ಬಟ್ ಆದ್ರೆ ಈ ರೇಂಜ್ ಒಳಗಡೆ ನಮಗೆ ನಿಯರ್ ವೀಕ್ಲಿ ಎಕ್ಸ್ಪೈರಿ ಬರ್ತಿದಾಗೇನೆ ಟ್ರೇಡ್ ಮಾಡೋದು ಅಷ್ಟು ಸೇಫ್ ಅಲ್ಲ. ಪ್ರೀಮಿಯಂಗಳು ತುಂಬಾ ಫಾಸ್ಟ್ ಆಗಿ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಓಕೆನಾ? ಸೊ ಸಡನ್ ಮೂವ್ಮೆಂಟ್ ಕೂಡ ಬರ್ಬೋದು, ಅದಕ್ಕೋಸ್ಕರ ಹುಷಾರಾಗಿ ಟ್ರೇಡ್ ಮಾಡಬೇಕು. ಸುಮ್ ಸುಮ್ನೆ ಏನೇನೋ ಬಂತು ಅಂದ್ಬಿಟ್ಟು ನಾವು ಆಪ್ಷನ್ ಬೈ ಆಪ್ಷನ್ ಬೈ ಅಂತ ಎವ್ರಿ ಡೇ ಕೂತ್ಕೊಳ್ಳೋದಿಲ್ಲ. ಸೊ ನಾನು ಅದಕ್ಕೆ ಹೇಳೋದು, ನನ್ನ ಏನು ಫಾಲೋವರ್ಸ್ ಇರ್ತಾರಲ್ವಾ, ಅಂದ್ರೆ ನಮ್ಮ ಚಾನಲ್ ಫಾಲೋ ಮಾಡೋರು, ಅವರಿಗೆ ನಾನು ಪ್ರತಿಯೊಂದು option hedging, option buying, swing trading, ಹಾಗೆ long term investment, fundamental analysis, ಪ್ರತಿಯೊಂದು ವೇವ್ ಅನಾಲಿಸಿಸ್ ಇವನ್ನೆಲ್ಲ ನಾವು ಹೇಳ್ಕೊಡ್ತೀವಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ. ಓಕೆ, ಸೊ ಸದ್ಯದಲ್ಲೇ ಪ್ಲಾನ್ ಮಾಡ್ತಾ ಇದೀವಿ. ಹಾಗೆ ನಾನು ಇವತ್ತು ವಾಟ್ಸ್ಆಪ್ ಗ್ರೂಪ್ಗೆ ಪ್ರತಿಯೊಬ್ಬರನ್ನು ಆಡ್ ಮಾಡ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇಲ್ಲ, ಸೊ ಮೆಸೇಜ್ಗಳು ಕಿರಿಕಿರಿ ಆಗುತ್ತೆ ಅಂತ ಹೇಳೋರು ದಯವಿಟ್ಟು ನೀವು ಮ್ಯೂಟ್ ಮಾಡ್ಕೋಬಹುದು. ಇಲ್ಲ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ನಿಮ್ ಏನ್ ಕಾಲ್ ತಗೊಂತೀರೋ ಅದು ನಿಮ್ಗೆ ಇಟ್ಟಿದ್ದು. ಓಕೆನಾ? ನಾವು ಯಾರಿಗೂ ಫೋರ್ಸ್ ಮಾಡಲ್ಲ. ರೀಸನ್ ಏನಂದ್ರೆ, ಸೊ ಇದನ್ನೆಲ್ಲ ನಾನು ಅನುಭವಿಸಿದ್ದೀನಿ ಕಿರಿಕಿರಿ. ಒಂದು ಗ್ರೂಪ್ ಅಂದ್ರೆ ನೂರಾರು ಮೆಸೇಜ್ಗಳು ಬರ್ತಾ ಇರ್ತವೆ, ನೂರಾರು ಡೌಟ್ಗಳನ್ನ ಕೇಳ್ತಾ ಇರ್ತಾರೆ. ಸೊ ಅದಕ್ಕೆಲ್ಲ ನಾವು ರಿಪ್ಲೈ ಮಾಡಬೇಕಾಗುತ್ತೆ. ನನಗೇನು ಗೊತ್ತಿದೆ ಅದನ್ನ ನಾನು ರಿಪ್ಲೈ ಮಾಡ್ತೀನಿ, ಅದಕ್ಕೋಸ್ಕರ. ಓಕೆ, ನಿಮಗೆ ಇಂಟ್ರೆಸ್ಟ್ ಇದೆ ಅಂದ್ರೆ ಗ್ರೂಪ್ ಅಲ್ಲಿ ಇರಬಹುದು, ಇಲ್ಲ ಅಂದ್ರೆ ನೀವು ದಯವಿಟ್ಟು ಮ್ಯೂಟ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಿಮ್ಗೆ ಯಾವಾಗ ಬೇಕೋ ಅವಾಗ ಬರ್ಬೋದು, ಅಥವಾ ಗ್ರೂಪ್ ಇಂದ ಎಕ್ಸಿಟ್ ಕೂಡ ಆಗ್ಬಹುದು. ಓಕೆನಾ, ನೀವು ನಮ್ಮ ಟೆಲಿಗ್ರಾಮ್ ಅಲ್ಲಿ ಇರಿ, ಪರವಾಗಿಲ್ಲ. ಸೊ ನೋಡಿ, ಇವತ್ತು ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು nifty bank nifty ಎರಡೂ. ಹಾಗೆ ನಾನು ಆಪ್ಷನ್ ಸೆಲ್ಲಿಂಗ್ ವಿಡಿಯೋ ಸ್ವಲ್ಪ ಹೊತ್ತಲ್ಲೇ ಪೋಸ್ಟ್ ಮಾಡ್ತೀನಿ. ಸೊ ಅದನ್ನು ಕೂಡ ನೋಡಿ ನೀವು. ಪ್ರತಿಯೊಬ್ಬರು ಎಲ್ಲಾ ರೀತಿಯಲ್ಲೂ ನೀವು ಟ್ರೇಡ್ ಮಾಡಕ್ ಕಲಿಬೇಕು, ಒಂದೇ ಒಂದು ಸ್ಟಿಕ್ ಆನ್ ಆಗಬಾರ್ದು. ನಾನು ಏನ್ ಹೇಳ್ಕೊಡ್ತೀನಲ್ವ ನಿಮಗೆ ಫ್ಯೂಚರ್ ಅಲ್ಲಿ, ಅದಕ್ಕೆಲ್ಲ ನಿಮಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಿನಿಮಮ್ ಚಾರ್ಜ್ ಮಾಡ್ತಾರೆ. ಸೊ ನಿಮ್ಗೆ ಗೊತ್ತಿರ್ಬೋದು, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಗಳಿದೆ ನಮ್ಮ ಕನ್ನಡದಲ್ಲೇನೆ. ಓಕೆ, ಅವ್ರು ಏನ್ ಹೇಳ್ತಾರೆ ಆಪ್ಷನ್ ಹೆಡ್ಜಿಂಗ್ ಅಂತ, ಈ ಬುಕ್ ಅಲ್ಲಿ ಏನಿದೆಯೋ ಅದನ್ನೇ ಬಂದು ನಿಮ್ಗೆ ಹೇಳೋದು. ಅದಕ್ಕೆ ಸುಮ್ಮನೆ ಏನೇನೋ ಹೆಸರುಗಳು, ಆ ಫೈಟಿಂಗು ಈ ಫೈಟಿಂಗು ಅದು ಏನೇನೋ ಇರ್ತಾರೆ. ಸುಮ್ಮನೆ ನಾವು ಅದನ್ನ ಹೇಳಿದ್ರೆ ಅವ್ರನ್ನ ಬ್ಲೇಮ್ ಮಾಡ್ದಂಗೆ ಆಗುತ್ತೆ. ಓಕೆ, ಟ್ರೇಡಿಂಗ್ ಅನ್ನೋದು ಅಷ್ಟು ದೊಡ್ಡ ಟಫ್ ಜಾಬ್ ಅಲ್ಲ, ಬಟ್ ಅದು ನೀವು ನಿಮ್ಮ ಟೈಮ್ ನ ಇನ್ವೆಸ್ಟ್ ಮಾಡಬೇಕು, ಹಾಗೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ತುಂಬಾ ಶ್ರದ್ಧೆಯಿಂದ ನೋಡಿದ್ರೆ ನೀವು ಆರಾಮಾಗಿ ಕಲಿಬಹುದು. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ನನ್ನ ಚಾನಲ್ ಅಂತಲ್ಲ, ಯಾವ್ದಾದ್ರು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಅಲ್ಲಿ ಸಾಕಷ್ಟು ವಿಷಯಗಳಿದೆ, ನೀವು ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಮೇಲೆ ರಿಸರ್ಚ್ ಮಾಡಿ ಕಲೀರಿ, ಜೀವನದಲ್ಲಿ ಒಳ್ಳೆ ದುಡ್ಡು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿ ಮುಗಿಸ್ತೀನಿ. ನಮ್ಮ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಅಲ್ಲಿ ನಿಮಗೆ ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. Thank you very much guys.